ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ಅಂದರೆ ವೀಕ್ಷಕರೇ, 11 ಲವಂಗದಿಂದ ಬಲಿಷ್ಠ ಸ್ತ್ರೀ ವಶೀಕರಣ, ನಿಮ್ಮ ಹಿಂದೆ ಹುಚ್ಚರಾಗಿ ಬರ್ತಾರೆ. ವೀಕ್ಷಕರೇ, 11 ಲವಂಗದಿಂದ ನೀವೊಂದು ಸ್ತ್ರೀ ಹಾಗೂ ಆಂಟಿಯರನ್ನು ವಶ ಮಾಡ್ಕೋಬೋದು. ಹೇಗಪ್ಪ ಅಂದರೆ, ಆ 11 ಲವಂಗ ನಿಮಗೆ ಹುಡುಗಿ ನಿಮಗೆ ಕೊನೆ ತನಕ ಇರ್ತೀನಿ ಮತ್ತು ನಿಮ್ಮ ಮದುವೆ ಆಗ್ತೀನಿ, ಹೌದಾ? ಅವ್ರ ಅಪ್ಪ ಅಮ್ಮ ಮಾತು ಕೇಳಿ ನಿಮ್ಮನ್ನು ದೂರ ಆಗಿರ್ತಾರೆ. ನೀವು ಅದನ್ನು ತುಂಬ ಪ್ರೀತಿ ಮಾಡಿ ಹಚ್ಕೊಂಡಿರ್ತಾರೆ. ಆವಾಗ ನಿಮಗೆ ತುಂಬ ದುಃಖ ನೋವಾಗುತ್ತೆ. ಹಾಗಾದರೆ ವೀಕ್ಷಕರೇ, ನೀವು ಈ ಒಂದು ಸಣ್ಣ ಕೆಲಸ ಮಾಡಿದರೆ ಆ ಹುಡುಗಿ ನಿಮ್ಮ ಹಿಂದೆ ಹುಚ್ಚರಾಗ್ತಾಳೆ ವೀಕ್ಷಕರೇ, ಹುಚ್ಚರಾಗಿ ಬರ್ತಾಳೆ, ಹೌದಾ? ಹೇಗಪ್ಪ ಅಂದರೆ, 11 ಲವಂಗ ತಗೋಬೇಕು. 11 ಲವಂಗ ಮತ್ತು ಅದನ್ನು ನೀವು ದಿನಾಲೂ 2 ನಿಮ್ಮ ಜೋಬಲ್ಲಿ ಇಟ್ಕೋಬೇಕು. ಜೋಬಾಗಿರ್ಬೋದು, ಪರ್ಸಲ್ಲಿ ಇಟ್ಕೋಬೇಕು. ಇಟ್ಕೊಳ್ಳುವಾಗ ನಿಮ್ಮ ಹುಡುಗಿ ಫೋಟೋ ಇರಬೇಕು ಪರ್ಸಲ್ಲಿ. ಹುಡುಗಿ ಫೋಟೋ ಹಚ್ಚೇ ಇಡಬೇಕು. ಹುಡುಗಿ ಫೋಟೋ ಪಕ್ಕದಲ್ಲಿ ಮತ್ತು ಲವಂಗದ ಪಕ್ಕದಲ್ಲಿ ಇಟ್ಕೊಂಡು ಇರಬೇಕು. ನಿಮ್ಮ ಜೋಬಲ್ಲಿ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಪರ್ಸಲ್ಲಾಗಿರ್ಬೋದು. ಇನ್ನು 9 ಮಿಕ್ಕಿರೋದು ಲವಂಗವನ್ನು ನೀವು ನಿಮ್ಮ ಹುಡುಗಿ ಮನೆ ಮೇಲೆ ಅಥವಾ ಮನೆ ಮುಂದೆ ಎಸೆದು ಬನ್ನಿ. 9 ಮನೆ ಮೇಲೆ ಅಥವಾ ಮನೆ ಮುಂದೆ ಎಸೆದು ಬನ್ನಿ. ಅವಳು ಏನಾದರೂ ಅದನ್ನು ಸ್ಪರ್ಶ ಮಾಡಿದರೆ, ಅಂದರೆ ಸ್ಪರ್ಶ ಅಂದರೆ ಅದನ್ನು ನೋಡಿದರೆ ಅಥವಾ ಮುಟ್ಟಿದರೆ ಅವಳು ನಿಮಗೆ 24 ಗಂಟೆಯಲ್ಲಿ ವಶ ಆಗ್ತಾಳೆ. ಅವಳು ಅದನ್ನು ಏನಾದರೂ ಸ್ಪರ್ಶ ಮಾಡಿದರೆ, ಅಂದರೆ ಅವಳು ನೋಡಿದರೆ ಸಾಕು ಮತ್ತು ಮುಟ್ಟಿದರೆ ಸಾಕು, ಅವಳು ನಿಮಗೆ 24 ಗಂಟೆ ವಶ ಆಗ್ತಾಳೆ. ಅದು ಹೇಗಪ್ಪ ಅಂದರೆ, ನೀವಾಗ ನೀವೆಲ್ಲ ಅವರಾಗ ಹೊರೆ ಬರ್ತಾರೆ, ನಾನು ತುಂಬ ಇಷ್ಟಪಡ್ತೀನಿ, ನಾನು ಯಾವತ್ತೂ ಬಿಟ್ಟು ಹೋಗೋಣ ಹೇಳಬೇಕು ಅವರೇ ಆ ಸ್ತ್ರೀನೇ, ಹೌದಾ? ಈ ಒಂದು ಸುಲಭವಾದ ಕೆಲಸ ನೀವು ಮಾಡಿ ವೀಕ್ಷಕರೇ, ಹೌದಾ? ಈ ಒಂದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಕಪ್ಪು ಬಟ್ಟೆ ಧರಿಸಬಾರ್ದು, ಮೈ ಮೇಲೆ ಕಪ್ಪು ಬಟ್ಟೆ ಧರಿಸಬಾರ್ದು, ಹೌದಾ? ವೀಕ್ಷಕರೇ, ಈ ಒಂದು ಕೆಲಸ ಯಾವಾಗ ಇಲ್ಲಪ್ಪ ಮಾಡ್ಕೊಂತ ಹೇಳ ವೀಕ್ಷಕರೇ, ಈ ಒಂದು ಕೆಲಸ ಭಾನುವಾರ ಮಾಡಬೇಕು. ರಾತ್ರಿ 10:30 ಇಲ್ಲ 11 ಗಂಟೆಗೆ ಮಾಡಬೇಕು. ಭಾನುವಾರ ಮಾಡಿದರೆ ಒಳ್ಳೆಯದಾಗುತ್ತೆ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡಂದಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮದುವೆ, ಸಾಲಬಾಧೆ, ಕೋರ್ಟ್ ಕೇಸ್, ಆರೋಗ್ಯ ಸಮಸ್ಯೆ, ಅತಿಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ದಾಂಪತ್ಯ ಸಮಸ್ಯೆ, ಉದ್ಯೋಗ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.